ನಿಮಗೆ ಇವತ್ತು ಸೂಪರ್ ಡೂಪರ್ ಆಗಿರುವಂಥ ಒಂದು ಅಡಿಗೆ ಪಟಾಪಟ್ ಒಂದೇ ಕುಕ್ಕರ್ ಒಳಗೆ ಎರಡು ಅಡುಗೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡ್ರಿ. ಇನ್ನು ಪಟ್ಟನೆ ಅರ್ಜೆಂಟ್ ಇತ್ತು, ಯಾರಾದರೂ ಮನೆಗೆ ಬಂದಿದ್ದರು, ಒಂದೇ ಕುಕ್ಕರ್ ಒಳಗೆ ಪಟ್ಟನೆ ಅಡುಗೆ ಮಾಡ್ಬೇಕಂದ್ರೆ ಇದರಿಂದ ನೋಡ್ರಿ ಗ್ಯಾಸು ಉಳಿತಾಯ ಆತೈತಿ, ನಮ್ಮ ಅಡುಗೆನೂ ಪಟ ಪಟ್ ಆತೈತಿ ರೀ. ಕೆಳಗಡೆ ಬ್ಯಾಳೆ ಇಟ್ಟಿದ್ದೆ ರೀ, ಇದ್ರಾಗ ಮ್ಯಾಗ ಅನ್ನ ಇಟ್ಟಿನಿ, ಸ್ವಲ್ಪ ಸುಡಾಕ್ತೈತಡ್ರಿ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡ್ರಿ. ನೀವು ಈ ಕಿಚನ್ ಟಿಪ್ ಫಾಲೋ ಮಾಡಿರಿ, ಪಟಾಪಟ್ ಅಡುಗೆ ಆತೈತಿ ನೋಡ್ರಿ. ಅನ್ನ ಎಷ್ಟು ಚಂದ ಬಂದೈತಿ ನೋಡ್ರಿ, ಬ್ಯಾಳೆನೂ ನೋಡ್ರಿ ಎಷ್ಟು ಚಂದ ಕುದ್ದೈತಿ ನೋಡ್ರಿ. ಫುಲ್ ಹಣ್ಣಾಗೈತಿ. ಒಂದು ಮೂರು ಸಿಟಿ ಹೊಡ್ಸಿದ್ರೆ ಸಾಕು ನೋಡ್ರಿ, ಅಷ್ಟು ಎಷ್ಟು ಚಂದ ಆಗೈತಿ ನೋಡ್ರಿ. ನೀವು ಇದು ಕಿಚನ್ ಟಿಪ್ ಫಾಲೋ ಮಾಡಿರಿ, ಮಸ್ತಾಗಿ ಗ್ಯಾಸನ್ನು ಉಳಿತಾಯ ಆತೈತಿ. ಪಟಾಪಟ್ ಅಂತ ಒಂದ್ರೊಳಗೆ ಒಂದು ಕುಕ್ಕರ್ ಒಳಗೆ ಎರಡು ಅಡುಗೆ ಆತ ನೋಡ್ರಿ. ಒಂದು ಕಡೆ ಒಂದು ಇಂತಹ ಇದ್ರೊಳಗೆ ಹಿಂಗೆ ಅನ್ನ ಇಟ್ಕೋರಿ ಡಬ್ಬಿ ಒಳಗೆ, ಬಡ್ಡೆ ಒಳಗೆ ಬಡ್ಡ್ಯಾಗ ಬ್ಯಾಳೆ ಹಾಕ್ರಿ, ಮ್ಯಾಗ ನೀರು ಹಾಕಿ ಇದು ನಡುವೆ ಇಟ್ಬಿಟ್ರೆ ಸಾಕು ನೋಡ್ರಿ. ಒಂದು ಮೂರು ಸಿಟಿ ಹೊಡಿಸ್ಬಿಟ್ರಿ ಮಸ್ತಾಗಿ ಬ್ಯಾಳೆ ಎರಡೂ ರೆಡಿ ಆತೈತಿ. ಮಸ್ತಾಗಿ ಉಣ್ಕೋರಿ ನೀವು. ಇದೇ ಟಿಪ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಫಾಲೋ ಮಾಡಿರಿ.